ಗೈಸ್, ಅದ್ ಯಾವ ಆ್ಯಪಲ್ಲೋ ಕುಡ್ಕ ಬರ್ತಾನೆ ಏನೋ ಗೊತ್ತಿಲ್ಲ.
ಕುಡಿಯೋ ಕುಡ್ಕ.
ಒಂದು ಮಾಲ್ಟು ಲೋಟ ಹಿಡ್ಕೊಂಡು ಕುಡಿಯಕ್ ಬರ್ತಾ ಇಲ್ಲ ನನ್ಗೆ. ನೋಡಿ ಇಲ್ಲಿ.
ಬಿದ್ದೋಯ್ತು ಅಂತಾನೆ ಗೊತ್ತಾಯ್ತಲ್ಲ. ಏನ್ ಬೆಲೆ ಇಲ್ವಾ ನಮ್ಗೆ?
ಇದು ಒಂದ್ ಕಲ್ತಾನೆ ಚೆನ್ನಾಗಿ. ಬೆಲೆ ಇಲ್ವಾ ನಮ್ಗೆ? ಬೆಲೆ ಇಲ್ವಾ ನಮ್ಗೆ?
ಸಿಂಹದ ಮರಿ ಸುಮ್ಮನಿದ್ದ ಕಾರಣಕ್ಕೆ ನರಿಗಳು
ಹುಣಸೂರು ಟೌನ್ ಹಾಲಲ್ಲಿ ಯಾವ ಥರ ಗಣಪತಿ ಕುಣಿಸಿದ್ದಾರೆ ಅಂದರೆ ನೋಡಿ, ಸಖತ್ತಾಗಿ ಮಾಡಿದ್ದಾರೆ. ಬೈಲಿ ಚಿರತೆ ಬಂದ್ಬಿಟ್ಟೈತೆ ಅಂತ ಕರೆಸ್ತಾನೆ, ಬಾರ ಕಾಣ್ತಾ ಇಲ್ಲ ನೀನು. ಗೈಸ್, ಮಳೆ ಬರ್ತಿರೋದಕ್ಕೂ ಚಳಿಗೆ ಬಿಸಿ ಬಿಸಿ ಆಗೈತೆ, ತಿನ್ಕೋತೀನಿ.
So you're a tough guy, like you really rough guy, just can't get enough.
Hi hello ಎಲ್ರಿಗೂ ನಮಸ್ಕಾರ guys, welcome back to MadhuShetty YouTube channel. ಇವತ್ತು ಬಸ್ ಮಿಸ್ ಆಯಿತು ಅಂತ ನಾನು ಬೈಕಲ್ಲಿ ಬಂದೆ. ನೋಡೋದು ಹಂಗಿನ ಮೊದಲಾಗಿ ನಮ್ಮ ಸಂಜನಾ ಬಂದ್ಬಿಟ್ಟವಳೆ.
ನಾವು ಅವ್ರಕ್ಕಿಂತ ಮುಂದೆ ಇದ್ದೀವಿ.
ಏನು ಮುಂದೆ ಇದೆ?
ಟೆಕ್ನಾಲಜಿ ಮುಂದೆ ಇದೆ.
ಟೆಕ್ನಾಲಜಿಯ ಅಲ್ಲಿ ನೋಡ್ರೆ ಅಲ್ಲೊಬ್ಬ ನಿಂತವನೆ, ಹುಡುಗಿರ್ ನೋಡ್ತಾ ನಿಂತವನೆ, ಇವನ್ ಫೋನ್ ನೋಡ್ತಾ ನಿಂತವನೆ.
ಟೆಕ್ನಾಲಜಿ ಮುಂದೆ.
ನಮಗೆಲ್ಲ ಗೊತ್ತಾಗೋಯ್ತು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
ಅನಾಯ್ತಾ
ನಿನ್ ಜನ್ಮಕ್ಕೆ ಹೋಗೋ.
ಗೈಸ್, ಫುಲ್ಲು ಮಳೆ ಬರ್ತಾ ಇರುವ ಕಾರಣ ನಾವು ಮಾಲ್ಟನ್ನು ಕುಡಿಯಲು ನಿಂತಿದ್ದೇವೆ.
ಕೂತ್ಗಳಲ್ಲಿ
ಏಕಾಂತ ಇದೊಂದು ಅರ್ಕ ಬಾ ಅಂದ್ರೆ ಇನ್ನೊಂದು ಹಾಕ್ಬಿಟ್ಟು ಹೋಲ್ ಮಾಡ್ಬಿಟ್ಟವನೆ. ಅಯ್ಯ ಯಾಕೆ ಮಾಡ ಸಾಂಗ?
ಬಂದ ಕುಡ್ಕ ಬಂದ ಕುಡ್ಕ ಬಂದ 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 ಕುಡ್ಕ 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 ಕುಡ್ಕ.
ಅಪ್ಪ ನಾವು ಕುಡ್ದಿಲ್ಲಪ್ಪ.
ಏನ್ ಬೆಲೆ ಇಲ್ವಾ ನಮ್ಗೆ?
ಇದು ಒಂದ್ ಕಲ್ತಾನೆ ಚೆನ್ನಾಗಿ. ಬೆಲೆ ಇಲ್ವಾ ನಮ್ಗೆ? ಬೆಲೆ ಇಲ್ವಾ ನಮ್ಗೆ?
ಹೋಗಿ ಅಷ್ಟೇ ಏನು ಅಸಿಸ್ಟೆಂಟ್ ನಾನು ಸರ್ವರ. ಒಂದರೆ ಹೋಗಿ ಎರಡರ್ದೇನೆ ನೀನು, ಒಂದರೆ ಹೋಗಿ ಎರಡರಿ ಬೇಡ ಒಂದೇ ರೀ. ನಾನು ಹಂಗೆ ಮಾಡ್ದೆ ಮಾರ್ರೆ.
ಟೆಕ್ನಾಲಜಿ ಒಂದರೇ ಹೋಗಿ ಎರಡರ್ದಿದ್ದಾನೆ ಚೇತನ.
I song ಹೇಳ ಒಂದ.
ಇಲ್ಲ, ಯಾವ್ದಾರ ಒಂದು ಹೇಳಿ, ನಾನು ಹೇಳ್ತೇನೆ.
ಗೈಸ್, ಅದ್ ಯಾವ ಆ್ಯಪಲ್ಲೋ ಕುಡ್ಕ ಬರ್ತಾನೆ ಏನೋ ಗೊತ್ತಿಲ್ಲ.
ಕುಡಿಯೋ ಕುಡ್ಕ.
ಒಂದು ಮಾಲ್ಟು ಲೋಟ ಹಿಡ್ಕೊಂಡು ಕುಡಿಯಕ್ ಬರ್ತಾ ಇಲ್ಲ ನನ್ಗೆ. ನೋಡಿ ಇಲ್ಲಿ.
ಬಿದ್ದೋಯ್ತು ಅಂತಾನೆ ಗೊತ್ತಾಯ್ತಲ್ಲ.
ಅದು ಬಿದ್ದೋಯ್ತಾ ಸುಡ್ದೋಯ್ತಾ?
ಸರಿ ಆಯ್ತು.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಉಕ್ಕೋಯ್ತು ಉಕ್ಕೋಯ್ತು ಉಕ್ಕೋಯ್ತು.
ಹುಣಸೂರು ಟೌನ್ ಹಾಲಲ್ಲಿ ಯಾವ ಥರ ಗಣಪತಿ ಕುಣಿಸಿದ್ದಾರೆ ಅಂದರೆ ನೋಡಿ, ಸಖತ್ತಾಗಿ ಮಾಡಿದ್ದಾರೆ.
ಚಕ್ಕದಾಗಿದ್ರೆ ಚಕ್ಕದಾಗೈತೆ ಅಲ್ಲ. ಗಣಪತಿ ಗಣಪತಿ ಬರುತ್ತೆ.
ಚೆನ್ನಾಗಿ ಮಾಡೋರಲ್ವ ಗೈಸ್? ಹಾಯ್ ಗೈಸ್, ಇವತ್ತು ನನ್ನ ತಮ್ಮನ ಬರ್ತಡೇ ಇರುವ ಕಾರಣ ಇಲ್ಲಿ ಗಣಪತಿ ಕುಣಿಸಿರೋ ತಾವು ಬೆಲ್ದಾನ ಮಾಡಿಸ್ತಿರೋ. ಏನ್ ಬರೋ ಸಮಾಚಾರ ಹೇಳಿ.
ಹೇಳಿ ಬ್ರೋ.
ಓ ಬ್ರೋ, ಇಲ್ಲಿ ಪ್ರೊಸೆಸಿಂಗ್ ಅಲ್ಲಿ ಇದೆ, ಮಾಡ್ತಾವ್ರೆ. ಭಟ್ರು ನೋಡಿ, ನಮ್ಮ ಭಟ್ರು ಇವ್ರೆ. ಭಟ್ರೆ ಆಯ್.
ಹಾಯ್.
ಏ, ಕೈಯಲ್ಲಿ ತೋರಿಸಿ ಆಯ್ ಅಂತ.
ಹಾಯ್.
ಇಲ್ಲಿ ನೋಡಿ ಕಾಯಿ ತುರಿತವನೆ. ಅಡಿ ಹೆಂಗ್ ಕೂತವನೆ ಆರಾಮಾಗಿ. ಬರ್ಡೆ ಬಾಯ್.
ಬರ್ತಡೆ ಬಾಯ್.
ನೋಡಿ ಗಣಪತಿ ಇಲ್ಲಿ. ಇವನ್ ಪೂಜಾರಿ ಗಣಪತಿಗೆ. ಎಷ್ಟ್ ಕರೆದ್ರು ಬತ್ತಿತ್ತಿಲ್ಲ ಬಾಬಾ ಅಂದ್ರೆ. ಬೈಲಿ ಬೈಲಿ ಚಿರತೆ ಬಂದ್ಬಿಟ್ಟೈತೆ ಅಂತ ಕರ್ಸ್ತಾನೆ. ಬಾರ, ಕಾಣ್ತಾ ಇಲ್ಲ ನೀನು. ನಾನು ಕೇಕ್ ತಿನ್ಕೊ ಹೋಗುವೆ ಬಾ ಅಂತ ಕರೆದಿದ್ದು
ಚಿನ್ನಿ ಬರ್ತಡೆ.
ಚಿನ್ನಿ ಬರ್ಡೇಗೆ. ಗೈಸ್, ಮಳೆ ಬರ್ತಿರ್ತಕ್ಕೂ ಚಳಿಗೆ ಬಿಸಿ ಬಿಸಿ ಆಗೈತೆ, ತಿನ್ಕೋತೀನಿ. ನೀವು ತಿನ್ಕೊಳ್ಳಿ, ಹೆಂಗೆ ತಿನ್ಕೊಳ್ಳಿ ಗೈಸ್, ದೇವ್ರ ಪ್ರಸಾದ.
A few moments later.
Hi hello ನಮಸ್ಕಾರ guys, welcome back to MadhuShetty YouTube channel. ಇವತ್ತು ನಮ್ಮ ಕಾಲೇಜಲ್ಲಿ ಪ್ರೋಗ್ರಾಮ್ ಮಾಡ್ತವ್ರೆ. ಹೆಂಗಿರು ಕ್ಲಾಸ್ ಇಲ್ಲ ಅಂತ ಹೇಳಿದ್ರೆ ನಾನು ಮನೇಲೇ ಉಳ್ಕೋಬೇಕಿದ್ದು, ಬಂದ್ಬಿಟ್ಟೆ. ಹಿಂಗೆ ಕರ್ದ ಅಂತ ಬಂದೆ. ನೋಡ್ರಿ, ಏನೇನೋ ಭಾಷಣ ಬೀತವ್ರೆ, ನಿದ್ದೆ ಬರ್ತೈತೆ. ಈಗ ಏನೋ ತರಬೇಕಂತ ಅದಕ್ಕೆ ಒಯ್ತಾ ಇದೀವಿ. ಸುಮ್ಮನೆ ಹೆಂಗ ಮನೇಲಿ ನೆಮ್ಮದಿ ಮಣಿಕೋಬೇಕಾಯ್ತು ಗೈಸ್, ಬಂದ್ಬಿಟ್ಟೆ.
ಯಾರು ಕರ್ದವ್ರು ನೀನ?
ಬೈಲಿ
ಯಾರ ಕರ್ದವ್ರು ನಿನ್ನ?
ಬೈಲಿ ಹಿಂಗೆ ಕರೆದ್ಬಿಟ್ಟು ಯಾರು ಕರೆದವ್ರು ಅಂತ ಹೇಳ್ತಾನೆ
ಯಾರು ಕರೆದ್ರು? ಗೈಸ್, ಏನ್ ಗೊತ್ತಾ, ಅಲ್ಲಿ ಜೂನಿಯರ್ಸ್, ಬರೀ ಜೂನಿಯರ್ಸ್ ಮಾತ್ರ ಫಂಕ್ಷನ್ ಮಾಡ್ತಾ ಇರೋದು. ಇವನು ಸೀನಿಯರ್ಸ್ ಅಂತ ಗೊತ್ತಾಗ್ಲಿ ಅಂತ ನನ್ನ ಐಡಿ ಕಾರ್ಡ್ ಇಸ್ಕೊಂಡ್ ಹಾಕೊಂಡೆ ಗೈಸ್.
ಗೈಸ್. ನಾನು ID card ತಂದಿಲ್ಲ ಅದಕ್ಕೆ. ಇಲ್ಲ aunty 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 aunty. ಏಕಂತೂ ನಿಮ್ಮ ಅಪ್ಪಂಗ್ ನೀನು ಒಬ್ನೇ ಮಗ.
ಓಟ್ ಬತ್ತೀಯಾ? ಟಾಟಾ.
ಹಲೋ ಗೈಸ್, ನಾವು ಊಟ ಕಾಲೇಜ್ಗೆ ಊಟ ಮಾಡೋದ ಅಂತ ಬಂದ್ರೆ
ಕಾಲೇಜ್ ಊಟ ಮಾಡೋದ ಅಂತ ಬಂದಿದ್ದೀರ.
ನೀರೇ ಇಲ್ಲ, ಅದಕ್ಕೆ ನೀರ್ ತರಕ್ ಬಂದಿದ್ದೀವಿ. ನೋಡಿ ಬಸ್, ನೋಡಿ ಗೈಸ್,
ಏನದ? ಹಾ ಗಾಯ್ಸ್, ಬೈಸಲ್ಲ. ಓ ಕುಡ್ಕ ಕುಡ್ಕ, ಓಹೋ ಗಾಂಜಾ ಗಾಂಜಾ.
ನಮಗ್ ಬೆಲೆ ಇಲ್ವಾ?
ಇದೊಂದೇ ಡೈಲಾಗ್ ಹೇಳ್ತೀನಿ, ನಮಗ್ ಬೆಲೆ ಇಲ್ವಾ, ನಮಗ್ ಬೆಲೆ ಇಲ್ವಾ ಅಂತ.
ಅದು ನೀವು ವೇದಿಕೆ ಮೇಲೆ ಆಸೀನರಾಗಿರುವ
ಆಡಿಟೋರಿಯಂ ಸಾಂಗ್ ಸಾಂಗ್ ಹೇಳೋದ.
ವೇದಿಕೆ ಮೇಲೆ ಆಸೀನರಾಗಿರುವ
ಹುಡುಗ ಹುಡುಗ
ಎಲ್ಲರಿಗೂ ನಮಸ್ಕಾರ ಗೈಸ್, ನಾನು ನಿಮ್ಮ ಪ್ರೀತಿಯ ಮಧು ಸ್ಟೈಲಿಶ್. ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಬಟ್ಟೆ ಕಟ್ಟಿ ಪ್ರೀತಿಸಿದಳು.
ನಿನ್ ಪ್ರೀತಿಗಿಲ್ಲಿ ಯಾವ ಬಣ್ಣ ಹೇಳು ನೀ.
ಭೂಮಿಗೆ ಬೇಲಿ ಕಟ್ಟೋ ನಗೆಯವಳು, ಬಾಯಿಗೆ ಬೀಗ ಹಾಕಿ ಪ್ರೀತಿಸಿದಳು. ಪ್ರೀತಿಸಿದ ಅವಳೇ ನನ್ನುಸಿರು. ಬಾವಂತೆ ಒಂದು ಸಾರಿ ನನ್ನ ಪ್ರೀತಿಸು. ಉಸಿರೇ, ಉಸಿರೇ, ಈ ಉಸಿರೇ.
ಯಾರ ಹತ್ರ ಐತೆ NSS?
ಚಪ್ಪಾಳೆ. ಹಾಯ್.
ಅಭಿಮಾನಿಗಳಲ್ಲಿ ಯಾರು ಇಲ್ಲ.
ಗೈಸ್, ನಾವು ಸಾಂಗ್ ಆಡಕ್ಕೆ ಅಂತ ಬಂದವ, ಆದ್ರೆ ಸಾಂಗ್ ಆಡೋದ್ ನೋಡ್ಬಿಟ್ಟು ಎಲ್ರು ಓಡೋಗ್ಬಿಟ್ಟವ್ರೆ.
ಎಲ್ಲ ಕಸ ಬೆಳ್ತಾವ್ರ ನೋಡಿ ಗೈಸ್ ಅಲ್ಲಿ.
ಕುಡ್ಕ ಮಾತ್ರ ಇರೋದು, ಕುಡ್ಕ ಮಾತ್ರ.
ಅಲ್ಲಿ ಕಸ ಗುಡಿಸ್ತವ್ರೆ. ಗೈಸ್, ನಾನ್ ಸಾಂಗ್ ಆಡ್ರೆ ಕಾಪಿ ರೈಟ್ ಬಂದ್ಬಿಡುತ್ತೆ ಅಂತ ಆಡ್ತಾ ಇಲ್ಲ ಅಷ್ಟೇ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಗೈಸ್, ಒಂದು ಬ್ಲಾಗ್ನ ಏಕಾಂತವ್ರ ಮನೇಲಿ ಎಡಿಟ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ, ನೋಡಿ ಇದ್ರ ಹಿಂದಿನ ಬ್ಲಾಗು. ಈಗ ಮನೆಗೆ ಹೋಗ್ತಾ ಇದ್ದೀನಿ. ಈಗ ಏಕಾಂತವ್ರ ಗಾಡಿನ ಇಸ್ಕೊಂಡು ಹೋಗ್ತಿದ್ದೀನಿ. ಹೆಂಗಿದ್ರು ನಾಳೆ ಕಾಲೇಜಿಗೆ ಬರ್ಬೇಕಲ್ಲ, ಅದಕ್ಕೆ ನಾಳೆ ಕಾಲೇಜಿಗೆ ಬರ್ಬೇಕಾದ್ರೆ ತಗೋರೋಣ ಅಂತ ಮನೆಗೆ ಹೋಗಿ ಸಿಗ್ತೀನಿ. ಬಾಯ್. ಇಲ್ಲಿ ಗಣಪತಿ ಹತ್ರ ನಮ್ ದಡಿ ಇಲ್ಲೇ ಬಿದ್ದವನೆ ನೋಡಿ.
ಗೈಸ್, ನಾನು ದಪ್ಪಕ್ಕಿದ್ದೇನೆ ಗೈಸ್. ಏನ್ ಗೈಸ್ ಇವ್ನು ಹಿಂಗಂತ ನನ್ನ?
ನೋಡಿ ಗೈಸ್, ಗೈಸ್ ಅಂತ ನಿಮ್ಗೆ.
ಗೈಸ್ ಬಾಯ್. ಇವನೇ ಗೈಸ್ ನಮ್ಗೆ ಪೂಜಾರಿ.
ಪೂಜಾರಿ ಇವನಂತೂ ಕಾಣಕ್ಕಿಲ್ಲ, ಟಾರ್ಚ್ ಆನ್ ಮಾಡಿದ್ರವೆ.
ಹಾಯ್. ಸಾರಿ ಗೈಸ್.
ಅಲ್ಲ ಅಲ್ಲ, ಅಲ್ಲಿ ಮಾತ್ರ ಬೆಲ್ಲ ಕಾಣ್ತವೆ ಬೆಳ್ಳಗೆ.
ಬಿಳಿ ಬಿಳಿ ಬಿಳಿಕೆ.
ಹಾಯ್.
ಬನ್ನಿ ಪೂಜೆ
I song ಹೇಳ ಒಂದ.
ಹೇಳಕ್ ಬರಲ್ಲ.
ಹೇಳ ಒಂದ್ ಸಾಂಗ್ ಹೇಳೀಗ, ಮುಚ್ಕೆ ಹೇಳೀಗ ಒಂದ್ ಸಾಂಗ್. ಗಣಪತಿ ಮೇಲೆ, ಗಣಪತಿನಿಗೆ ಒಂದು ಒಳ್ಳೆ ಹುಡುಗಿ ಸಿಗ್ತದೆ ಕತೆ ಹೇಳು. ಒಂದು ಒಳ್ಳೆ ಹುಡುಗಿ ಕೊಡ್ತದೆ ಗಣಪತಿ.
ನೀನ್ ಇಲ್ಲಿ ಅಂದ್ರೆ
ಏಯ್, ಹೇಳ ನೀನೆ.
ಏನ?
ಗಣಪತಿನಿಗೆ ಒಂದು ಒಳ್ಳೆ ಹುಡುಗಿ ಕೊಡ್ತದೆ ಹೇಳು.
ಏನ್ ಆಡ್ಬೇಕು?
ಸಾಂಗ್ ಹೇಳು. ಅಯ್ಯ, ಯಾಕೆ ಮಾಡಿದ?
ಯಾವ ಸಾಂಗು?
ಯಾವ್ದಾರ ಹಾಡು.
ಯಾವ್ದಾರ?
ಹ್ಮ್.
ಪ್ಯಾರ್ಗೆ.
ಇದಾಡು, ಇದ್ರೆ ನೆಮ್ಮದಿ ಆಗಿರ್ಬೇಕದ್ದಾಡು.
ಚೆನ್ನಾಗಿರೋದ್ ಆಡಿದ್ರೆ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಗಣಪತಿ ಸಾಂಗ್ ಆಡ್ರೆ ನಿಂಗೆ ದಪ್ಪಕ್ಕಿರೋ ಹುಡುಗಿ ಸಿಗ್ತಾಳೆ ಹಂಗಾರೆ.